ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಅಡಗು ತಾಣಗಳ ವಿರುದ್ಧ ಭಾರತ ನಡೆಸಿದ ನಿರ್ಣಾಯಕ ಕಾರ್ಯಾಚರಣೆ ಆಪರೇಷನ್ ಸಿಂಧೂರಿನ ಯಶಸ್ಸಿನ ಹಿನ್ನೆಲೆಯಲ್ಲಿ ಮುಂಡರಗಿ ಪಟ್ಟಣದಲ್ಲಿ ತಿರಂಗ ಯಾತ್ರೆ ಜರುಗಿತು.
ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರೆ.
ಈ ತಿರಂಗ ಯಾತ್ರೆಯು ಪಟ್ಟಣದ ಕೋಟಿ ಆಂಜನೇಯ ದೇವಸ್ಥಾನದಿಂದ ಚಾಲನೆಗೊಂಡು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು. ತಿರಂಗ ಯಾತ್ರೆಯಲ್ಲಿ ಇದೇ ವೇಳೆ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಮಾಜಿ ಯೋಧರಿಗೆ ಹೂವು ಮಾಲೆ ಹಾಕಿ ಗೌರವಿಸಿದರು. ತಿರಂಗ ಯಾತ್ರೆಯಲ್ಲಿ ನೆರೆದಿದ್ದ ಸೈನಿಕರು, ವಿದ್ಯಾರ್ಥಿಗಳು, ಸುತ್ತಮುತ್ತಲಿನ ಗ್ರಾಮದ ಹಲವಾರು ಮುಖಂಡರು ಭಾರತ ಮಾತೆ ಹಾಗೂ ಭಾರತೀಯ ಸೈನ್ಯಕ್ಕೆ ಜಯಘೋಷಗಳನ್ನು ಕೂಗಿದರು. ನಂತರ ಶಾಸಕರಾದ ಚಂದ್ರು ಲಮಾಣಿ ಮಾತನಾಡಿ, ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಉಗ್ರರನ್ನ ಹೊಡೆಯುವ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದೆ. ಈ ತಿರಂಗ ಯಾತ್ರೆಯ ಮೂಲಕ ಸೈನಿಕರಿಗೆ ಗೌರವ ಸಮರ್ಪಣೆ ಸಲ್ಲಿಸಲಾಗುತ್ತಿದೆ ಎಂದರು.
ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಬೀಳಿಸಬೇಕು, ಅವ್ರನ್ನ ಹೊಡೆದು ಹಾಕ್ಬೇಕು ಅನ್ನೋದು ಒಂದು ಗುರಿಯನ್ನ ಇಟ್ಕೊಂಡಿದ್ದೀವಿ. ನಮ್ಮ ಸೈನಿಕರು ಇವತ್ತೇನು ಆ ಕೆಲಸವನ್ನ ಮಾಡಿದ್ದಾರೆ. ಆಪರೇಷನ್ ಸಿಂಧೂರವನ್ನ ಯಶಸ್ವಿ ಆಗಲಿಕ್ಕೆ ಮೂರು ದಳದ ಸೈನಿಕರು ಕಾರಣಭೂತರು. ಅವರಿಗೆ ಈ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತಿನ ದಿನ ಇಡೀ ದೇಶದಲ್ಲಿ ಪ್ರತಿ ಒಂದು ತಾಲೂಕು, ಪ್ರತಿ ಒಂದು ಊರಿನಲ್ಲಿ ಸಹಿತ ಈ ಆಪರೇಷನ್ ಸಿಂಧೂರ ಮಾಡುವ ಮುಖಾಂತರ ನಮ್ಮೆಲ್ಲ ಸೈನಿಕರಿಗೆ ಆ ಗೌರವವನ್ನು ಕೊಡ್ತಾ ಇರುವಂತೇಳಿ ಹೇಳ್ಕೊಂಡು.
ಈ ಸಂದರ್ಭದಲ್ಲಿ ಮುಖಂಡರಾದ ಹೇಮಗಿರೀಶ ಹಾವಿನಾಳ, ಕೊಟ್ರೇಶ್ ಅಂಗಡಿ, ಶ್ರೀನಿವಾಸ್ ಅಬಿಗೇರಿ, ನಾಗೇಶ್ ಹುಬ್ಬಳ್ಳಿ, ಮೈಲಾರಪ್ಪ ಕಲಿಕೇರಿ, ಜ್ಯೋತಿ ಹಾನಗಲ್, ಪವಿತ್ರ ಕುಲಕುಟ್ಟಗಾರ, ಅಶೋಕ್ ಚೋರಿ, ದಾವಲ್ ಸಾಬ್ ನಮಾಜಿ, ಪ್ರಶಾಂತ್ ಗುಡ್ಡಪ್ಪನವರ್ ಉಪಸ್ಥಿತರಿದ್ದರು. Udachappa Tigari, 9 Live News, Gadag.